ಹಲೋ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನ್ನ ಸ್ವಂತ ಸಾಂಗು, ನಾನು ಬರೆದು ನಾನು ಆಡಿರುವಂಥ ಸಾಂಗು ಅದು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ನೀವೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾನು ಯಾವುದೇ ವಿಡಿಯೋ ಮಾಡಲಿ ಮೊದಲು ನೋಟಿಫಿಕೇಷನ್ವಾಗಿ ನಿಮಗೆ ತಲುಪುತ್ತೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾ ಹೇಳಿದ್ನಲ್ಲ ಸ್ವಂತ ಸಾಂಗು ಅಂತ, ಅಂದರೆ ಮೊಬೈಲಲ್ಲಿ ಬರುವಂಥ ಆ್ಯಪ್ಗಳಲ್ಲಿ ನಾನು ಮಾಡಿರುವಂಥ ಒಂದು ಸಾಂಗು, ನಾನೇ ಸ್ವಂತವಾಗಿ ಬರೆದು ನಾನೇ ಸ್ವಂತವಾಗಿ ಹಾಡಿರುವಂಥ ಸಾಂಗು, ಲಿರಿಕ್ಸು, ಸಾಂಗು, ಮ್ಯೂಸಿಕ್ಕು. ಒಂದು ಆ್ಯಪ್ ಇದೆ ಮ್ಯೂಸಿಕ್ಕು. ಆ ಮ್ಯೂಸಿಕ್ ಆ್ಯಪಲ್ಲಿ ನಮಗೆ ಆ ಸಾಂಗಿಗೆ ತಕ್ಕಂಥ ಮ್ಯೂಸಿಕ್ಕು ಅಂದರೆ ಆ ಮ್ಯೂಸಿಕ್ ಫಸ್ಟ್ ನೋಡ್ಕೋಬೇಕು. ನಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ಮ್ಯೂಸಿಕನ್ನು ನಾವು ಸೆಲೆಕ್ಷನ್ ಮಾಡಿಕೊಂಡು ಅದ್ರ ತಕ್ಕಂತೆ ನಾವು song ಬರ್ಕೊಂಡು ಲಿರಿಕ್ಸ್ ಹಾಕ್ಕೊಂಡು ನಾವು ಆ ಸಾಂಗನ್ನು ಹಾಡಬೇಕು. ನೀವು song ಬರಿಬೋದು, ನೀವು ಹಾಡಬಹುದು. ಅದು ಹೇಗೆ ಅನ್ನೋದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಆ ಸಾಂಗೆಲ್ಲ ಬರೆದು ಸಿಂಗಿಂಗ್ ಮಾಡಿ ಎಲ್ಲ ರೆಡಿಯಾಗಿ ಇಟ್ಟಿದ್ದೀನಿ. ನಿಮಗೆ ಈ song ಇಷ್ಟ ಆಯ್ತಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ಆದಷ್ಟು ಬೇಗ ನಾನು ರಿಲೀಸ್ ಮಾಡ್ತೀನಿ. ಆ song ಯಾವುದನ್ನೋದು ಸ್ವಲ್ಪ ನಾನು ನಿಮ್ಮ ಮುಂದೆ ಹಾಡಲಿಕ್ಕೆ ಇಷ್ಟಪಡ್ತೀನಿ. ಕೇಳ್ತೀರಲ್ವ ಎಲ್ಲರೂ? ನಿನ್ನ ನಗುವ ನೋಡಿ ಸೋತು ಹೋದೆ ನಾನು, ನಿನ್ನ ಅಂದ ಚೆಂದಾಗೆ ಚಂದಿರ ಕೂಡ ಇಲ್ಲ, ಪ್ರೀತಿ ಮಾಡೋದೇಳಿ ಬಿಟ್ಟು ಹೋದರೆ ಹೇಗೆ, ಪ್ರೀತಿ ಮಾಡೋ ಹೃದಯ ಬದುಕೋದೇಗೆ ಹೇಳು, ನೀನೇ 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 ನನ್ನ ಉಸಿರು. ಓ ಓ ಓ. ನೋಡಿದ್ರವಲ್ಲ ಇವತ್ತಿನ ವಿಡಿಯೋ ಇಷ್ಟು. ಯಾಕಂದರೆ ತುಂಬ ಚಿಕ್ಕದಿದೆ ವಿಡಿಯೋ, song ಐದು ನಿಮಿಷ ಇದೆ. ಆ song ಕೇಳ್ಬೋದು ನೀವು, ತುಂಬ ಚೆನ್ನಾಗಿದೆ. ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇತ್ತು song ಅನ್ನೋದು. ಈಗ ನಾನು ಆಡಿದ್ನಲ್ಲ ಅದೇ ಸಾಂಗ್ಗೆ ಆ ಕಮೆಂಟಲ್ಲಿ ತಿಳಿಸಿ. ಆ song ನಾನು ರಿಲೀಸ್ ಮಾಡ್ತೀನಿ. ಆ song ನೀವು ಕೇಳಿದ ಮೇಲೆ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೇಳಿ, ನಾನು ಯಾವ ಥರ ಆ ಸಾಂಗನ್ನು ರೆಡಿ ಮಾಡಿದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ನೀವು ಕೂಡ ಸ್ವಂತವಾಗಿ ಸಾಂಗು ಆಡಬಹುದು, ಬರೀಬಹುದು. ಓಕೆನಾ? ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.